ಏನ್ ಬರ್ತದೆ? ಬನ್ನಿ ಫ್ರೆಂಡ್ಸ್, ಇವಾಗ ಒಳಗಡೆ ಹೋಗೋಣ.
ಐದು ಚಪಾತಿನು ಪಲ್ಯ ಬೇಕಾ?
ತಿನ್ನಕ್ಕೆಲ್ಲ ಬಂದಿದ್ದ ನಾವು.
ಹೌದಾ? ಸರಿ ಸರಿ.
ನಾವು ತಿನ್ನಕ್ ಬಂದೆ, ನೀವು ಹತ್ತು ನಿಮಿಷ ಅದಕ್ಕೆ.
ಹೌದಾ ಸರ್? ಕೊಡ್ತಾ ಮಂಜು, ಒಂದು ಪ್ಲೇಟ್ ಚಪಾತಿ.
ಹಲೋ ಫ್ರೆಂಡ್ಸ್,
ಒಂದ್ ಚಪಾತಿ, ಎರಡು ಚಪಾತಿ.
ಪಾಪ,
ಅವ್ರೆ ನನ್ಗೆ ಐದ್ ನಿಮಿಷ ಅಂತಂದ್ರ ನನ್ಗೆ ಐದ್ ಚಪಾತಿ ಅನ್ನೋದು.
ಪಡ್ಡು. ಪಾಪ, ನಂಗೂ ಪಡ್ಡು.
ತಿನ್ನಂಗ
ಅದಿ ಮಸಾಲೆ ಮಾಡ್ತೀನಿ.
ಚೆನ್ನಾಗಿದೆ ಮೇಡಮ್.
ಚಪಾತಿ.
ರಾಗಿ ರೊಟ್ಟಿ ಕಾಳು ಪಲ್ಯ
ಅಕ್ಕಿ ರೊಟ್ಟಿ ಇಲ್ಲ ಅಣ್ಣ, ರಾಗಿ ರೊಟ್ಟಿ ಇದೆ. ಎಷ್ಟು ಚಪಾತಿ? ಒಂದು ಪ್ಲೇಟ್ ರಾಗಿ ರೊಟ್ಟಿ.
ಸೂಪರಾಗಿದೆ. ಪಕೋಡ ಇದು ಜೋಳ ಜೋಳದ ರೊಟ್ಟಿ ಪಲ್ಯ. ಕೋರಮಂಗಲ ಐತ್ ಬ್ಲಾಕು, ಇಸ್ಕಾನ್ ಟೆಂಪಲ್ ಪಕ್ಕ, ಉತ್ತರ ಕರ್ನಾಟಕ ರೊಟ್ಟಿ ಸ್ಟೋರು. ಈ ಕಡೆ ಬಂದು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ.
ಬಾಸ ಮೇಡಮ್.
ಊಟ ಸಖತ್ತಾಗಿದೆ.
ಇಲ್ಲಿ ಮುಂದೆ ತಿನ್ನ ನೋಡಿ, ಬೆಟ್ಟ ವಿಡಿಯೋ ಮಾಡ್ಕೊ.
ಸೆವೆಂಟಿ ರುಪೀಸ್ ದೋ ಚಪಾತಿ, ಏಕ್ ಭುಜಿ.
ಪಡ್ಡು ಬೇರೆ ಬೇರೆ ಸಾಂಬಾರು.
ಎಲ್ಲ ಮಧ್ಯಾಹ್ನ ಕೊಟ್ಟಾನೆ. ಐನೂರು ರೂಪಾಯಿ ಚೇಂಜ್ ತಂದದ್ದು. ಅದ ಇರುದಿಲ್ಲ. ಹಂಗ ಕೇಳಿ ಇಸ್ಕೊರಪ್ಪ ಚೇಂಜ್ ಅಂತ.
ಹಾಯ್ ಫ್ರೆಂಡ್ಸ್, ಪಡ್ಡು, ರಾಗಿ ರೊಟ್ಟಿ.
ಆ ಟೇಷನ್ ಕೂತ್ಕೊಂಡ್ರಗೈತಿ ಆತ ನೀ ಹೇಳೋದು.
ಆ ಇದು ನಿಮ್ಮ ಅಂಗಡಿ ನಿಮ್ಮ ಅಂಗಡಿ ಅಡ್ರೆಸ್ ಎಲ್ಲಿ ಬರುತ್ತೆ?
ಸಂತೃಪ್ತಿ ಉತ್ತರ ಕರ್ನಾಟಕ ರೊಟ್ಟಿ ಹೋಟೆಲ್, ಕೋರಮಂಗಲ ಐತ್ ಬ್ಲಾಕ್, near by Bethany school, near ISKCON temple.
ಹಾ. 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 ಹಾ, ಏನೇನು ಸಿಗ್ತದೆ ನಿಮ್ಮ ಹೋಟ್ಲಲ್ಲಿ?
ಬೆಳಿ ಬೆಳಿಗ್ಗೆ ಪಡ್ಡು, ಅವಲಕ್ಕಿ, ಮಂಡಕ್ಕಿ, ಉಪ್ಪಿಟ್ಟು, ಇಡ್ಲಿ.
ಹಾ. ಹಾ, ಮಧ್ಯಾಹ್ನ ಊಟ ಇದೆಯಾ?
ಮಧ್ಯಾಹ್ನ ಜೋಳದ ರೊಟ್ಟಿ ಸಿಗುತ್ತೆ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಟೊಮೊಟೊ ಬಾತು, ಅನ್ನ ಸಾಂಬಾರು, ಮತ್ತು ಒಬ್ಬಟ್ಟು ಸಿಗುತ್ತೆ, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಸಿಗುತ್ತೆ.
ಹಾ. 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 ರಾತ್ರಿ ಊಟ ಇದೆಯಾ?
ಸಾಯಂಕಾಲ ಪಡ್ಡು ಸಿಗುತ್ತೆ.
ಹಾ.
ರಾತ್ರಿ ಸೇಮ್ ಡಿನ್ನರು, ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ ಸಿಗುತ್ತೆ.
ಹಾ. ಏನೋ ಫಂಕ್ಷನ್ಗೆ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀರಾ?
ಹಾಂ, ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ.
ಏನೇನು ಸಿಗುತ್ತೆ ಫಂಕ್ಷನ್ಗೆ? ಎಲ್ಲೇ ಕೊಟ್ರು ಆರ್ಡ್ರ್ ಕೊಡ್ತೀರಾ?
ಎಲ್ಲಿ ಕೊಟ್ಟರು ಮಾಡಿಕೊಡ್ತೀವಿ, ಏನು ಕೊಟ್ಟರು ಮಾಡಿಕೊಡ್ತೀವಿ.
ಹೌದಾ? Okay, bye.